ಈಗ ಪ್ಯಾನ್ಗೆ ನಾನಿಲ್ಲಿ ಒನ್ ಫೋರ್ತ್ ಬಟ್ಲಾಗಷ್ಟೇ ಹಸಿ ಶೇಂಗಾನ ಹಾಕ್ತಾ ಇದ್ದೀನಿ ರೀ. ದೊಡ್ಡ ಸ್ಪೂನಿಂದ ಎರಡು ಸ್ಪೂನ್ ಆಗಷ್ಟೇ ಶೇಂಗಾ ಹಾಕಿದ್ರೆ ಸಾಕ್ರಿ. ಒಂದು ನಾಲ್ಕು ಒಣ ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಕೊತ್ತಂಬರಿ ಬೀಜ ಅಥವಾ ಧನಿಯಾನ ಹಾಕ್ತಾ ಇದ್ದೀನಿ ರೀ. ನೋಡಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ ರೀ. ದೊಡ್ಡ ಪೀಸ್ ಇದ್ರೂ ಒಂದು ಐದರಿಂದ ಆರು ಹಾಕ್ರಿ. ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ. ನೋಡಿ, ಈಗ ಲೋ ಫ್ಲೇಮ್ದಲ್ಲಿಟ್ಟನೆ ಇವನ್ನೆಲ್ಲನೂ ಹುರಿದು ಬಿಟ್ಟು ತಗೋತೀನಿ ರೀ. ನೋಡಿರಿ, ಮೀಡಿಯಮ್ ಅಥವಾ ಹೈ ಫ್ಲೇಮ್ದಾಗ ಇಟ್ಟರೆ ಎಳ್ಳು ಮತ್ತು ಜೀರಿಗೆ ಬೇಗನೆ ಹುರಿದು ಸೀದ್ ಹೋಗ್ತಾವ್ರಿ. ಅದಕ್ಕೆ ಲೋ ಫ್ಲೇಮ್ದಲ್ಲಿಟ್ಟನೆ ಚೆನ್ನಾಗಿ ಹುರಿರಿ. ನೋಡಿ, ಹುರಿದ್ಮೇಲೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಒಣ ಕೊಬ್ಬರಿಯನ್ನು ತುರಿದು ಬಿಟ್ಟು ಹಾಕ್ತಾ ಇದ್ದೀನಿ. ಮತ್ತು ಇದು ಸಿಪ್ಪೆ ತೆಗೆದಿಟ್ಕೊಂಡಿರುವಂಥ ಒಣ ಕೊಬ್ಬರಿ ತುರಿಯೋದ್ರಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಫ್ರೆಶ್ ಆಗಿರುವ ಕರ್ಬೇವು ಸೊಪ್ಪಿದ್ರೆ ಅದನ್ನು ಹಾಕ್ರಿ. ಅದನ್ನು ಹಾಕಿ ನಾನು ಇದ್ರ ಜೊತೆನೇ ಹುರಿದ್ಬಿಟ್ಟು ತೊಗೋತೀನಿ ರೀ. ಕೊತ್ತಂಬರಿ ಮತ್ತು ಒಣ ಕೊಬ್ಬರಿ ಹಾಕಿದ್ಮೇಲೆ ಏನು ಜಾಸ್ತಿ ಹುರ್ಕೊಳ್ಳೋದಿಲ್ಲ. ಲೋ ಫ್ಲೇಮ್ದಲ್ಲಿ ಇಟ್ಟರೆ ಒಂದು ನಿಮಿಷ ಹಾಕಷ್ಟು ಹುರ್ಕೊಂಡು ತೊಗೊಂಡಿದ್ದೀನಿ, ಸಾಕಷ್ಟೇ ರೀ. ನೋಡಿ, ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದು ಒಂದು ಸ್ವಲ್ಪ ತಾರ್ಲಿ ರೀ. ಆರಿದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕೋತೀನಿ ನಾನು ಇದನ್ನು. ಈಗ ಇದು ಮಸಾಲೆ ರೆಡಿ ಆಗಿದೆ ರೀ. ಈಗ ಮಿಕ್ಸಿ ಜಾರಿಗೆ ನೋಡಿರಿ, ಅದರಲ್ಲೇ ಶೇಂಗಾನ ಪೌಡ್ರ್ ಮಾಡ್ಕೊಂಡಿದ್ದೆ, ಅದೇ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೇನೆ ನಾನು. ಈಗ ಇದನ್ನು ಮಾ ಇದು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಇವತ್ತು ನಾನು ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಇವತ್ತು. ಈಗ ಇದನ್ನು ತರಿತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ. ಫೈನ್ ಪೌಡ್ರ್ ಮಾಡ್ಕೋಬೇಡ್ರಿ. ಚಿಕ್ಕ ಚಿಕ್ಕ ಶೇಂಗಾ ಪೀಸ್ಗಳದು ಉಳಿಬೇಕು, ಆ ರೀತಿ ತರಿತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕು. ಈಗ ಮಸಾಲೆ ರೆಡಿಯಾಗಿದೆ. ಇದನ್ನು ನಾನೀಗ ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಈಗ ಇದನ್ನು ನಾನು ಕತಕ ಸೈಡಿಗೆ ಇಡೀನಿ ರೀ. ಅದೇ ಮಿಕ್ಸಿ ಜಾರಿಗೆ ನಾನಿಲ್ಲಿ ಮೂರು ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನಾನು ವೈಟ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನೀವು ವೀಟ್ ಬ್ರೆಡ್ಡನ್ನಾದ್ರೂ ತೊಗೋಬೋದು, ನಡೀತದೆ. ಅಥವಾ ಬನ್ನ ಮತ್ತು ಪಾವದು ಇರ್ತಾವಲ್ಲ ರೀ, ಅವನು ತೊಗೋರಿ, ನಡೀತದೆ. ಒಂದು ಎರಡನ್ನು ಹಾಕ್ರಿ. ಈಗ ಇದನ್ನು ಪೌಡ್ರ್ ಮಾಡ್ಕೊಂಡ್ರಿ. ನೋಡಿ, ಈಗ ಆ ಮಸಾಲೆಗೆ ಈ ಬ್ರೆಡ್ಡನ್ನು ಏನು ಪುಡಿ ಮಾಡ್ಕೊಂಡಿಲ್ಲ ಅದನ್ನು ಹಾಕೊಂಡ್ರಿ ಅದಕ್ಕೆ. ನೋಡಿ, ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಬೈಂಡಿಂಗ್ ಸಲುವಾಗಿನೂ ಇಲ್ಲಿ ಒಂದು ಎರಡು ಸ್ಪೂನ್ ಆಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆ ಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನೊಂದು ಮೀಡಿಯಮ್ ಸೈಜದ್ದು, ಅಂದ್ರೆ ಚಿಕ್ಕ ಚಿಕ್ಕ ಅದಾವ್ರಿ ಸಣ್ಣ, ಸಾರಿ ಮೀಡಿಯಮ್ ಅಲ್ಲ, ನಾನು ಸಣ್ಣ ಸೈಜದ್ದು ಮೂರು ಆಲೂಗಡ್ಡೆಯನ್ನು ಹಾಕ್ತಾಯಿದ್ದೀನಿ. ನೀವು ಮೀಡಿಯಮ್ ಸೈಜದ್ದು ಅಂದರೆ ಎರಡು ಆಲೂಗಡ್ಡೆನೇ ಹಾಕ್ರಿ. ದೊಡ್ಡದು ಆಲೂಗಡ್ಡೆ ಇತ್ತಂದ್ರೆ ಒಂದನ್ನೇ ಹಾಕ್ರಿ. ನಾನು ಅತಿ ಸಣ್ಣ ಸಣ್ಣ ಇದ್ದು ಅಂತ ಹೇಳಿ ಮೂರು ಆಲೂಗಡ್ಡೆಯನ್ನು ಹಾಕಿದ್ದೀನಿ. ಈಗ ಇದನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಡೋದು. ನೀರು ಹಾಕಿ ನೀರಿನ ಅವಶ್ಯಕತೆ ಏನಿಲ್ಲ ರೀ, ನೀರು ಹಾಕದೇನೆ ಇದು ಬೈಂಡ್ ಆಗ್ತೈತೆ ರೀ. ಇದನ್ನು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡು ತೊಗೋಬೇಕ್ರಿ ಇದನ್ನು.
ನೋಡಿ, ಬಾಯಿ ತಿನ್ನೋ ಮುಂದೆ ಬಾಯಲ್ಲಿ ಆ ಶೇಂಗಾ ಪೀಸ್ಗಳು ಸಿಗ್ತಿರ್ಬೇಕ್ರಿ. ಆ ರೀತಿ ಮಸಾಲೆಯನ್ನು ನೀವು ಏನು ಮಾಡಿರಿ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊರಿ. ನೋಡಿ, ಈ ರೀತಿ ರೆಡಿ ಆಗ್ಯದ್ರಿ. ಈಗ ಇದೇನು ಹಿಟ್ಟನ್ನು ನೆನೆಯಾಕೇನು ಬಿಡೋದಿರಲ್ರಿ. ನೋಡಿ, ನಾನು ಈಗ ಇದಕ್ಕೆ ಏನು ಮಾಡ್ತೀನಿ, ಕೈಗೆ ಎಣ್ಣೆ ಹಚ್ಕೊಂಡು ಚಿಕ್ಕ ಚಿಕ್ಕ ಬಾಲ್ಸ್ ಥರ ಮಾಡ್ಕೋತೀನಿ. ನಾನು ಡೀಪ್ ಫ್ರೈ ಮಾಡಾಕಿದ್ದೀನಿ. ಇಲ್ಲ ನಮ್ಗೆ ಎಣ್ಣೆನೇ ಬೇಡ ಅಂದ್ರೆ ನೀವು ಏನು ಮಾಡ್ಬೋದು, ಏರ್ ಫ್ರೈಯರ್ ಇತ್ತಂದ್ರೆ ಅದರಲ್ಲಿ ಮಾಡ್ಕೋಬೋದು, ಅಥವಾ ಕಟ್ಲೆಟ್ ಶೇಪ್ದಲ್ಲಿ ಮಾಡ್ಕೊಂಬಿಟ್ಟು ನೀವು ಶಾಲೋ ಫ್ರೈ ಮಾಡಿಬಿಟ್ಟು ತಿನ್ಬೋದು. ನಾನು ಏನು ಫ್ರೈ ಮಾಡಾಕಿದ್ದೀನಿ ಅಂತ ಹೇಳಿ ಚಿಕ್ಕ ಚಿಕ್ಕ ಬಾಲ್ಸ್ ಥರ ಮಾಡ್ಕೋತಾ ಇದ್ದೀನಿ. ಅಥವಾ ಈ ರೀತಿ ನೋಡಿರಿ, ಸಿಲಿಂಡ್ರಿಕಲ್ ಶೇಪ್ದಲ್ಲಿನೂ ಏನು ಮಾಡ್ಕೋಬೋದು, ಅಥವಾ ನಗೆಟ್ಸ್ ಇರ್ತಾವಲ್ಲ ಆ ರೀತಿ ಆ ಶೇಪ್ದಲ್ಲಿನೂ ಮಾಡ್ಕೋಬೋದು ರೀ. ನಾನು ಚಿಕ್ಕ ಚಿಕ್ಕ ಬಾಲ್ಸ್ ಶೇಪ್ದಲ್ಲಿನೇ ಮಾಡ್ಕೋತೀನಿ. ಮತ್ತು ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟೀನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದ ಒಂದನ್ನೇ ಅದನ್ನು ಮಾಡ್ಕೊಂಡಿದ್ದೀನಿ. ಇವು ಉಳಿದಿದ್ದೆಲ್ಲ ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಬಾಲ್ಸ್ ಥರ ಮತ್ತು ಚಿಕ್ಕ ಚಿಕ್ಕ ಇದನ್ನ ಮಾಡ್ಕೊಂಡೀನಿ ರೀ. ಆಲ್ರೆಡಿ ಎಣ್ಣೆನೂ ಚೆನ್ನಾಗಿ ಕಾಯ್ದದ ನೋಡಿರಿ. ಇದನ್ನು ನೀವು ಬ್ರೆಡ್ ಬಾಲ್ಸ್ ಅಂತಲೂ ಕರಿಬೋದು. ತುಂಬಾ ಟೇಸ್ಟಿಯಾಗಿರ್ತದೆ. ಇದಕ್ಕೂ ಒಂದು ಸ್ವಲ್ಪ ವಡಾಪಾವ್ ಫ್ಲೇವರು ಬಂದಿರ್ತದೆ ರೀ. ಇದಕ್ಕೆ ವಡಾಪಾವ್ ಬಾಲ್ಸ್ ಅಂತಲೂ ನೀವು ಕರಿಬೋದು. ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತಗೊಳ್ಳೋಣ್ರಿ. ಅಥವಾ ಒಂಚೂರು ಎಣ್ಣೆ ಹಿಡಿಯಲ್ರಿ. ನೋಡಿ, ಎಷ್ಟೋ ಸಲ ಬ್ರೆಡ್ ತಂದಾಗ ಒಂದು ಮೂರ್ನಾಲ್ಕು ಪೀಸ್ ಬ್ರೆಡ್ ಉಳಿದು ಹಾಳಾಗ್ತಿರ್ತಾವೆ ಅಥವಾ ಏನೋ ಆಗಿ ಉಳಿದು ಬಿಟ್ಟಿರ್ತಾವೆ. ಅವಾಗೂ ನೀವು ಇದನ್ನು ಟ್ರೈ ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ. ಎಲ್ಲವನ್ನೂ ನಾನು ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ಬಿಸಿ ಬಿಸಿ ಹೀಗೆ ಮೆಣಸಿನ್ಕಾಯಿ ಜೊತೆನೂ ಸರ್ವ್ ಮಾಡ್ಬೋದು, ನಡೀತದೆ. ನಿಮಗೆ ಇದ್ರ ಕ್ರಿಸ್ಪಿನೆಸ್ನು ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತ ಹೇಳಿ. ಸೌಂಡ್ದಿಂದನೇ ಗೊತ್ತಾಗತ್ತೈತಿ ಎಷ್ಟು ಚೆನ್ನಾಗಿ. ನೀವು ನೋಡ್ರಿ, ಆಯಿಲ್ನು ಒಂಚೂರು ಕೈಗೆ ಹತ್ಕೊಂಡಿಲ್ಲ. ಮುರಿದು ಬಿಡ್ತೀನಿ, ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಪರ್ಫೆಕ್ಟ್ ಆಗಿನೇ ಬಂದಾವ ನೋಡ್ರಿ. ನೀವು ಇದನ್ನು ಬ್ರೆಡ್ ಬಾಲ್ಸ್ ಅಂತಲೂ ಕರಿಬೋದು ಅಥವಾ ವಡಾಪಾವ್ ಬಾಲ್ಸ್ ಅಂತಲೂ ಕರಿಬೋದು. ತುಂಬಾ ಟೇಸ್ಟಿಯಾಗಿ ಇದನ್ನು ಸಾಸ್ ಜೊತೆ, ಗ್ರೀನ್ ಚಟ್ನಿ ಜೊತೆ, ಮಯಾನೀಸ್ ಜೊತೆನೂ ಸರ್ವ್ ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ನಿಮ್ಮ ಜೊತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.